ಚಲನೆಗೆ ಇವತ್ತು ನಾವು ಎಲ್ಲರೂ ಕೂಡ ಸಾಕ್ಷಿಯಾಗೋಣ ಅಂತ ಹೇಳ್ತಾ,
ಈ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ನಾವು ನೀವು ಎಲ್ಲರೂ ಸಾಕ್ಷಿಯಾಗಿದ್ದೇವೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಇದು ಒಂದು ಸಣ್ಣ ಸುಪುತ್ರರು ಜೋರಾದ ಚಪ್ಪಾಳೆಯೊಂದಿಗೆ.
ಎಲ್ಲರ ಹೆಮ್ಮೆಯ ಯುವ ನಾಯಕರು ಆಗಿರ್ತಕ್ಕಂಥ ಅವರು ಈಗ ಸಮಸ್ತ ಎಲ್ಲಾ ಬಳಗಕ್ಕೂ ಕೂಡ ಒಂದು ಹೂವನ್ನ ನೀಡೋದ್ರ ಮುಖಾಂತರವಾಗಿ, ಪುಷ್ಪವನ್ನ ನೀಡೋದ್ರ ಮುಖಾಂತರವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರೂ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟೋದ್ರೊಂದಿಗೆ ಆದ್ಮೇಲೆ ಈ ಒಂದು ಕಾರ್ಯಕ್ಕೆ ನಿಜಕ್ಕೂ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಒಂದು ಕಾಗವಾಡ ತಾಲೂಕ, ಅಥಣಿ ತಾಲೂಕ ಒಂದು ಶ್ರೀಮಂತಿಕೆ, ಒಂದು ಶ್ರೇಷ್ಠ ಒಂದು ತಾಲೂಕು.
ಕರ್ನಾಟಕ ಮಾತೆ ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಹೊನ್ನಿನ ಗನಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕಪಿಗರವಿಸಿದ ಮಂಗಳ ರಾಮ, ಕಲಿಕೋಗಿಲೆಗಳ ಪುಣ್ಯ ನಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ. ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ. ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜನರುದ್ಯಾನ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ. ಜನಕನ ಹೋಲುವ ದೊರೆಗಳ ಧಾಮ ಕಾಯಕ ವೈದಿಕರ ರಾಮ. ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ. ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ.
ಪತಾಕೆ ವಂದೇ.
ಅಥಣಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ಸೌತ್ ಇಂಡಿಯನ್ ಶುಗರ್ ಮಿಲ್ ಅಸೋಸಿಯೇಷನ್ನ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನನ್ನ ರೈತರ ಕಣ್ಮಿಣಿ, ಬಡವರ ಬಂಧು, ಅಥಣಿ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ರು, ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶ್ರೀಮಂತ ತಾತ್ಯಾ ಪಾಟೀಲ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಅದರಂತೆ ಸತ್ಕಾರ ಮೂರ್ತಿ ಯೋಗೇಶ್ ಪಾಟೀಲ್ ಅವರು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಅಥಣಿ ಕಾರ್ಖಾನೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಶ್ರೀನಿವಾಸ್ ಪಾಟೀಲ್ ಸಾಹೇಬರಿಗೂ ಕೂಡ ಈ ಒಂದು
ಗಜಾನನ ಯಡೋಳಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಗಜಾನನ್ ಮಂಗಸೂಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ನಾಯಕ್ ದೇಸಾಯಿ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತೇಳಿ ವಿನಂತಿ ಮಾಡ್ತೀನಿ. ವಿನಾಯಕ್ ದೇಸಾಯಿ ಅವರು. ಅದೇ ಥರ ಮಧು ಅಥಣಿ ಮತಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಂಥ ಅಪ್ಪಾಸಾಬ್ ಅವತಾಡೆ ಅವರು, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಅದರಂತೆ ಮಧುಮೈ ಗ್ರಾಮದ ರೈತ ಮುಖಂಡರಾದಂಥ ಮುರುಗಪ್ಪಣ್ಣ ಮಗ್ದುಮ್ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದರಂತೆ ಅರುಣ್ ಗ ಶೇಡ್ಬಾ ಗ್ರಾಮದ ಪಂಚಾಯತಿ ಅಧ್ಯಕ್ಷರಾದಂಥ ಉಸ್ಕ ಬಾಬು ಸಾಹೇಬ್ ಜಾಧವ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ ಬಯಸುತ್ತೇನೆ. ಅದೇ ತರ ಶಿವಾನಂದ ಪಾಟೀಲ್ ಅವ್ರಿಗೂ ಕೂಡ ಬಂದಿದ್ದಾರೆ. ನಾವು ಅಭಯ ಅಕ್ಕಿವಟ್ಟೆ ಸಾಹೇಬರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಕೃಷ್ಣ ಕಿತ್ತೂರನ ರೈತ ಮುಖಂಡರಾದಂಥ ರಾಮ್ ನಾಯ್ಕ್ ಸಾಹೇಬರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ಲಿಂಗಪ್ಪ ಕೋಕಲೆ ವಕೀಲರು ಕೂಡ ಸ್ವಾಗತವನ್ನು ಬಯಸುತ್ತೇನೆ.
ಮಾಜಿ ಸಚಿವರು ಆಗಿರ್ತಕ್ಕಂಥ ಅಥಿನ ಅಥಣಿ ಶುಗರ್ಸ್ ಲಿಮಿಟೆಡ್ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರ ಬಾಯಲ್ಲಿ ಜರುಗ್ತಾ ಇದೆ ವೇದಿಕೆಯ ಗಣ್ಯಮಾನ್ಯರೊಂದಿಗೆ. ಇವತ್ತು ತಮ್ಮೆಲ್ಲರ ಒಂದು ಚಪ್ಪಾಳೆಯೊಂದಿಗೆ ಅವರನ್ನ ಯಾವತ್ತು ಶ್ರೀರಕ್ಷೆಯಾಗಿ, ಜೊತೆಗೆ ವಿಶೇಷವಾಗಿ ಗಣೇಶನ ಮೂರ್ತಿಯನ್ನ ಎಲ್ಲ ವಿಘ್ನಗಳು ನಿವಾರಣೆ ಆಗಲಿ, ಅವರ ವಿಘ್ನಕ್ಕೆ ಯಾವತ್ತು ಯಾವುದೇ ವಿಘ್ನ ಬರದೆ ಇನ್ನಷ್ಟು ಸಾಧನೆ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಗೌರವ ಸೂಚಕವಾಗಿ ವೇದಿಕೆ ಮೇಲಿರ್ತಕ್ಕಂಥ ಸಮಸ್ತ ಎಲ್ಲ ಗಣ್ಯಮಾನ್ಯರು ಸೇರಿ ಈಗ ಯೋಗೇಶ್ ಶ್ರೀಮಂತ್ ಪಾಟೀಲ್ ಅವರಿಗೆ ಸತ್ಕಾರವನ್ನ ನೆರವೇರಿಸ್ತಾ ಇದ್ದಾರೆ. ಆದ್ಮೇಲೆ ತಮ್ಮೆಲ್ಲರೊಂದು ಜೋರಾದ ಚಪ್ಪಾಳೆ ಇರಲಿ, ಜೋರಾಗಿ ಜೋರಾಗಿ ಚಪ್ಪಾಳೆ, ಇನ್ನಷ್ಟು ಜೋರು, ಯಾಕಂದ್ರೆ ಅವ್ರಿಗೆ ಜವಾಬ್ದಾರಿಯನ್ನ ನೀಡ್ತಾ ಇದ್ದಾರೆ.
ಈ ಒಂದು ಸಾಧನೆ ಅಂತಿಂತ ಸಾಧನೆಯಲ್ಲ, ಈ ಒಂದು ಸಾಧನೆಯ ಪ್ರತೀಕ. ಅಂತಹ ಅಭೂತಪೂರ್ವ ಒಂದು ಬುದ್ಧಿವಂತಿಕೆ, ಒಂದು ಟ್ಯಾಲೆಂಟ್ ಅಲ್ಲ, ಇದು ಮಲ್ಟಿ ಟ್ಯಾಲೆಂಟ್. ಇಂತಹ ವ್ಯಕ್ತಿಗೆ ಸತ್ಕಾರ ಕಾರ್ಯಕ್ರಮ ಜೋರಾದ ಚಪ್ಪಾಳೆಯೊಂದಿಗೆ ಅವರ ಈ ಸತ್ಕಾರವನ್ನ ಮಾಡಬೇಕಂತ ಎಲ್ಲರಲ್ಲಿ ವಿನಂತಿ. ಕಾರ್ಯಕ್ರಮದ ನಂತರ ಎಲ್ಲರಿಗೂ ವೈಯಕ್ತಿಕವಾಗಿ ಅವಕಾಶ ಕೊಡಲಾಗುವುದು. ಎಲ್ಲರೂ ಸತ್ಕಾರವನ್ನ ಮಾಡಬೇಕಂತ ವಿನಂತಿ.
ಭಾರತ್ ಮಾತಾ ಕಿ. ಈ ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ ಇಂದಿನ ಸತ್ಕಾರ ಮೂರ್ತಿಗಳು ಹಾಗೂ ಒಬ್ಬ ಯಶಸ್ವಿ ಯುವಕ ಸನ್ಮಾನ್ಯ ಶ್ರೀ ಯೋಗೇಶ್ ಪಾಟೀಲ್ ರೇ, ಅವರ ಜೀವನದಲ್ಲಿ ದಿಕ್ಸೂಚಿಯಾಗಿ ಇರುವಂತ ಅವರ ತಂದೆಯವರಾದಂಥ ನಮ್ಮ ನಿಮ್ಮೆಲ್ಲರ ನಾಯಕನ, ನಾವು ನೀವೆಲ್ಲ ಸತ್ಕಾರದಲ್ಲಿ ಭಾಗಿಯಾದಂಥ ನಮ್ಮ ನಾವು ಸಹ ಪುಣ್ಯವಂತರು ಅಂತ ನಾ ತಿಳ್ಕೊಂಡೀನಿ. ಯಾಕಂದ್ರೆ ಈಗಾಗಲೇ ಅವ್ರ ಅಣ್ಣ ಆದಂತ ಶ್ರೀನಿವಾಸ್ ಪಾಟೀಲ್ ಬಹಳ ಒಂದು ಹೃದಯಸ್ಪರ್ಶಿ ಮಾತು ಮಾತಾಡ್ರಿ. ಒಬ್ಬ ಅಣ್ಣ ಒಬ್ಬ ತಮ್ಮನ ಬಗ್ಗೆ ಅಭಿಮಾನದ ಮಾತುಗಳಾಡೋದಂದ್ರೆ ಅವ್ರ ಹೃದಯದಿಂದ ಬರ್ತಾವ. ಬಹಳಷ್ಟು ಅಂತಮ್ರ ನೋಡಿದೀವಿ ನಾವು. ಒಂದು ಗೇನ್ ಜಾಗ ಸಲುವಾಗಿ ನಾವು ಜಗಾಡ್ತೇವೆ, ಒಂದು ನಾಲ್ಕು ರೂಪಾಯಿ ಸಲುವಾಗಿ ನಾವು ಅಣ್ಣ ತಮ್ಮ ಜಗಾಡ್ತೇವೆ. ಆದ್ರೆ ಈ ಕುಟುಂಬದ ಪ್ರೀತಿ ನೋಡಿದ್ರೆ ಬಹಳ ಒಂದು ಅದ್ಭುತವಾದಂತ ಕುಟುಂಬ. ಬಹಳಷ್ಟು ಸಲ ನಾವು ಚುನಾವಣೆ ಸಂದರ್ಭದಾಗ ನಾವು ಬಹಳಷ್ಟು ತಾತ್ಯಾದ ಬಗ್ಗೆ ಮಾತಾಡಿದೆ ಅವ್ರ ಕುಟುಂಬದ ಬಗ್ಗೆ. ಶ್ರೀಮಂತ ತಾತ್ಯ ಪಾಟೀಲ್ರ ಒಂದು ಆದರ್ಶ ಕುಟುಂಬ. ಶ್ರೀನಿವಾಸ್ ಪಾಟೀಲ್ರು, ಯೋಗೇಶ್ ಪಾಟೀಲ್ರು, ಸುಶಾಂತ್ ಪಾಟೀಲ್ ಅಂತ ಮೂರ ಪುತ್ರ ರತ್ನನಂತ ಹೊಂದಿದಂತ ತಾತ್ಯ ಮತ್ತು ವೈನಿ, ನೀವು ಬಹಳಷ್ಟು ಭಾಗ್ಯವಂತರು. ಯಾಕಂದ್ರ ಒಬ್ಬ ಮಗನ ಎಲೆ ಮರೆ ಕಾಯಿಯಂತೆ ಮಕ್ಕಳ ಆರೈಕೆ ಮಾಡ್ತಾರೆ. ಒಬ್ಬ ಮಗ ಕೆಟ್ಟಂದ್ರ ತಂದೆ ತಾಯಿಗೆ ಎಷ್ಟು ದುಃಖ ಆಗ್ತದ. ಒಬ್ಬ ಮಗ ಇಂದ ಇಷ್ಟು ಜನರ ಮಧ್ಯೆ ಇಷ್ಟು ದೊಡ್ಡ ಸಂಸ್ಥೆ ನಿರ್ದೇಶಕರಾಗಿ ಕೆಲಸ ಮಾಡಿದಾಗ ಶ್ರೀಮಂತ ತಾತ್ಯ ಪಾಟೀಲ್ರಿಗೆ ಎಷ್ಟು ಆನಂದ ಆಗಿರ್ಬೇಕು. ಬಹಳಷ್ಟು ಏನ್ ಮಾತಾಡೋದಿಲ್ಲ, ಯಾಕಂದ್ರೆ ಬಹಳ ಜನ ಇದಾರು ಸ್ಟೇಜ್ ಮ್ಯಾಗ ಮಾತಾಡೋರ. ಒಂದೇ ಒಂದು ನಾವು ಇಲ್ಲಿ ಬಂದಂತ ಯುವಕರು ಕಲಿಬೇಕು. ಒಂದೇ ಒಂದು ಬಂದಂತ ನಾವು ಇಲ್ಲಿ ಪಾಲಕರು ಒಂದಿಂದ ಪಾಠ ಏನು ತಗೊಂಡ್ ಹೋಗ್ಬೇಕಪ್ಪ ಇಲ್ಲ ಅಂದ್ರೆ, ಶ್ರೀಮಂತ ತಾತ್ಯ ಪಾಟೀಲ್ರಂತ ತಂದೆ ಇದ್ರಂದ್ರ ಯೋಗೇಶ್ ಪಾಟೀಲ್ರಂತ ಮಗ ಇಂದ ಸಿಸ್ಮಾ ಅಲ್ಲ ಭಾರತ ದೇಶದ ಇರುವಂತ ಸಕ್ಕರೆ ಸಂಸ್ಥೆ ಕಾರ್ಖಾನೆಗಳ ಅಧ್ಯಕ್ಷರಾಗ್ತಾರೆ, ನಿರ್ದೇಶಕರಾಗ್ತಾರೆ. ಬಹಳ ಒಳ್ಳೆ ರೀತಿಯಿಂದ ಅವ್ರ ಜೀವನ ಬಗ್ಗೆ ಶ್ರೀನಿವಾಸ್ ಪಾಟೀಲ್ ಹೇಳಿ, ಪರಿಶ್ರಮ, ನಿಷ್ಠೆ, ಇದ್ರ ಜೊತೆಗೆ ಹಿರಿಯರ ಆಶೀರ್ವಾದ, ಅವರ ತಂದೆ, ಅವರ ತಾಯಿ, ಅವರ ಹಿರಿಯರ ಆಶೀರ್ವಾದ ಮತ್ತು ಅವರು ಮಾಡಿದಂಥ ಸಾಮಾಜಿಕ ಕಾರ್ಯಗಳ ಜನರ ಆಶೀರ್ವಾದದಿಂದ ವ್ಯಕ್ತಿಗೆ ಇಂಥ ಸ್ಥಾನಮಾನ ಸಿಗ್ತಾವು. ಈ ಸತ್ಕಾರ ಪಕ್ಷಾತೀತವಾದಂಥ ಸತ್ಕಾರದ. ನಾವು ವೇದಿಕೆ ಮೇಲೆ ಕೂತಂತ ಜನರು ಸ್ವಲ್ಪ ನೋಡಿದ್ವಿ ಅಂದ್ರೆ ಪಕ್ಷಾತೀತವಾದಂಥ ಜಾತ್ಯತೀತವಾದ ಸನ್ಮಾನ.
ಶ್ರೀರಕ್ಷೆಯಾಗಿ ಜೊತೆಗೆ ವಿಶೇಷವಾಗಿ ಗಣೇಶನ ಮೂರ್ತಿಯನ್ನ ಎಲ್ಲ ವಿಘ್ನಗಳು ನಿವಾರಣೆ ಆಗಲಿ, ಅವರ ವಿಘ್ನಕ್ಕೆ ಯಾವತ್ತು ಯಾವುದೇ ವಿಘ್ನ ಬರದೆ ಇನ್ನಷ್ಟು ಸಾಧನೆ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಗೌರವ ಸೂಚಕವಾಗಿ ವೇದಿಕೆ ಮೇಲಿರ್ತಕ್ಕಂಥ ಸಮಸ್ತ ಎಲ್ಲ ಗಣ್ಯಮಾನ್ಯರು ಸೇರಿ ಈಗ ಯೋಗೇಶ್ ಶ್ರೀಮಂತ್ ಪಾಟೀಲ್ ಅವರಿಗೆ ಸತ್ಕಾರವನ್ನ ನೆರವೇರಿಸ್ತಾ ಇದ್ದಾರೆ. ಆದ್ಮೇಲೆ ತಮ್ಮೆಲ್ಲರೊಂದು.